ವೀಕ್ಷಕರಿಗೆ ನಮಸ್ಕಾರ. KARIBEV RICE ಮಾಡೋದಕ್ಕೆ ಮಸಾಲೆ ಪುಡಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಕಡಲೆಬೇಳೆ 1 ಸ್ಪೂನ್ ತೊಗೊಂಡಿದ್ದೀನಿ, ತೊಗರಿಬೇಳೆ 1 ಸ್ಪೂನು, ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, 1 ಟೇಬಲ್ ಸ್ಪೂನ್ ಮೆಣಸು, ಒಂದು ಅರ್ಧ ಬಟ್ಲು ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನು ಉದ್ದಿನಬೇಳೆ, ಧನಿಯಾ 1 ಟೇಬಲ್ ಸ್ಪೂನು, ಹಾಗೆ ಕರಿಬೇವು ಮೇನ್ ಇಂಗ್ರೀಡಿಯೆಂಟ್ 1 ಬೌಲು. ಅದು ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಸಾಲೆ ಪದಾರ್ಥಗಳನ್ನ ಹುರ್ಕೊಂಡು ಆಮೇಲೆ ಮಿಕ್ಸಿ ಮಾಡಿಕೊಂಡ್ರೆ ನಮ್ಮ ಕರಿಬೇವು ರೈಸಿಗೆ ಬೇಕಾದಂಥ ಮಸಾಲೆ ಪುಡಿ ರೆಡಿ ಆಗುತ್ತೆ. ಈಗ ಈ ಮಸಾಲೆಗಳನ್ನೆಲ್ಲ ಬಾಣಲಿಗೆ ಹಾಕಿ 1 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಕೆಂಪಗಾಗೋ ಹಾಗೆ ಹುರ್ಕೊಳ್ಬೇಕು. ಹುರ್ಕೊಂಡು ಇದಕ್ಕೇ ಕರಿಬೇವು, ಒಣ ಕೊಬ್ಬರಿ, ಹಾಗೆ ಹುಣಸೆಹಣ್ಣು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದು ತಣ್ಣಗಾದ ಮೇಲೆ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ನಮ್ಮ ಕರಿಬೇವು ರೈಸಿಗೆ ಬೇಕಾದಂಥ ಮಸಾಲೆ ಇಂಗ್ರೀಡಿಯೆಂಟ್ ರೆಡಿ ಆಗುತ್ತೆ. ಸ್ವಲ್ಪ ಪುಳಿಯೋಗರೆ ಥರನೇ ಬರುತ್ತೆ, ಆದರೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಗೊಜ್ಜು ಥರ ಏನೂ ಆಗಲ್ಲ, ಪುಡಿ ಥರ ಬರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಒಂದು ಸರಿ ಮನೇಲಿ. ನೋಡಿ, ಘಮ ಘಮ ವಾಸನೆ ಬರ್ತಾ ಇದೆ, ಕೆಂಪಗಾಗಿದೆ. ಈ ಟೈಮಲ್ಲಿ ಇವನ್ನ ಸ್ಟಾಪ್ ಮಾಡಿ ನಾವು ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಮಸಾಲೆ ಎಲ್ಲ ಹುರಿದು ತಣ್ಣಗಾಗಕ್ಕೆ ಇಟ್ಕೊಂಡಿದ್ದೀನಿ. ಏನೇ ಮಸಾಲೆ ಸಾಂಬಾರು ಪುಡಿ ಮಾಡಲಿ ಯಾವುದೇ ಆಗಲಿ ಸ್ವಲ್ಪ ಉಪ್ಪು ಹಾಕಲೇಬೇಕು ಅದಕ್ಕೆ. ಹಾಗೆ ಉಪ್ಪು, ಒಂದು ಸ್ವಲ್ಪ ಅರಿಶಿಣ. ನಾವು ಖಾರಕ್ಕೇನು ತೊಗೊಂಡಿಲ್ಲ ಇದರಲ್ಲಿ. ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ನನ್ನ ಹತ್ರ ಒಣಮೆಣಸಿನ್ಕಾಯಿ ಇಲ್ಲ, ಖಾರ ಪುಡಿ ಮಿಕ್ಸಿ ಮಾಡ್ಕೊಂಡಿದ್ದಿದೆ, ಅದನ್ನೇ ಹಾಕ್ತೀನಿ. ಬೇಕಂದರೆ ನಾವು ಹುಳಿ ಕುದಿಸ್ಕೋಬೇಕಾದ್ರೂ ಸಹ ಹಾಕ್ಕೋಬೋದು, ಇದ್ರಾಗೂ ಸ್ವಲ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇಂಗು. ಈಗ ಅದು ಮಸಾಲೆದೆಲ್ಲ ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಈ ಥರ ಬಂದಿದೆ. ಈಗ ಇದಕ್ಕೆ ಒಗ್ಗರಣೆಗೆ ನಾವು ಎಣ್ಣೆನಾದರೂ ಬಳಸ್ಬೋದು, ತುಪ್ಪನಾದರೂ ಬಳಸ್ಬೋದು. ಎರಡೂ ಹಾಕಿ ನಾನು ಯಾವ ರೀತಿ ಇದು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ.
ಮತ್ತು ಹಾಗೆ 1 ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿರುತ್ತೆ ತುಪ್ಪ ಹಾಕಿದರೆ. ಹಾಗೆ ಎಣ್ಣೆ ಕಾದ್ಮೇಲೆ ಇದಕ್ಕೆ ಮಾಮೂಲಿ ನಾವು ಪುಳಿಯೋಗರೆಗೆ ಹಾಕೋ ಥರ ಕಡಲೆಬೇಳೆ 1 ಸ್ಪೂನು, ಹಾಗೆ ಕಡಲೆ ಬೀಜ ಮತ್ತು ಉದ್ದಿನಬೇಳೆ, ಇವು ಚೆನ್ನಾಗಿ ಕೆಂಪುಗಾದ ಮೇಲೆ ಸ್ವಲ್ಪ ಹೊತ್ತು ಆಫ್ ಮಾಡಿಬಿಡಬೇಕು. ಆಮೇಲೆ ಆ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ, ಉಪ್ಪು ಇನ್ನು ಸ್ವಲ್ಪ ನಿಮಗೆ ಖಾರ ಬೇಕಂದರೆ ಹಾಕಿಬಿಟ್ಟು ನಾವು ಅನ್ನಕ್ಕೆ ತಣ್ಣಗಾದ್ಮೇಲೆ ಅನ್ನಕ್ಕೆ ಕಲಸಿದ್ರೆ ಚೆನ್ನಾಗಿರುತ್ತೆ. ರೈಸು ನೀವು ಎಷ್ಟು ತೊಗೊಂಡಿದ್ದೀರ ಅನ್ನೋದ್ರ ಮೇಲೆ ಪೌಡ್ರು ತೊಗೊಳ್ಳಿ. ಹಾಗೆ ನಾನು ಮೂವರಿಗಾಗುವಷ್ಟು ತೊಗೊಂಡಿದ್ದೀನಿ. ಇಷ್ಟು ಇದು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಹಾಕ್ಬಿಡಬೇಕು. ಹಾಕಿ ಆದಮೇಲೆ ನಿಮಗೆ ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ. ಈ ಥರ ಬಂದುಬಿಡುತ್ತೆ ಇದು. ಆಫ್ ಮಾಡಿಬಿಡಿ ಸಾಕು, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಆದರೆ ಎಲ್ಲ ಹುರಿದು ಮಾಡಿರ್ತೀವಲ್ಲ, ಮತ್ತೆ ತಿರ್ಗಾ ಎಣ್ಣೆಲಿ ತುಂಬ ಹೊತ್ತು ಬೇಯಿಸೋದೇನು ಬೇಡ. ನೋಡಿ ಎಷ್ಟು ಘಮ ಘಮ ಅಂತ ವಾಸನೆ ಬರ್ತಾಯಿದೆ. ಈ ಥರ ಬರುತ್ತೆ. ಈ ಟೈಮಲ್ಲೇ ಬೇಕಿದ್ದರೆ ನೀವು ಖಾರ ಪುಡಿ ಹಾಕ್ಕೊಂಬಿಡಿ. ಇನ್ನೂ ಸ್ವಲ್ಪ ಖಾರ ಬೇಕು ಅಂದರೆ ಖಾರ ಉಪ್ಪು ಹಾಕ್ಬಿಟ್ಟು ತಣ್ಣಗಾದ್ಮೇಲೆ ಅನ್ನಕ್ಕೆ ಕಲಸ್ಬಿಡಿ. ಎಣ್ಣೆ ಇನ್ನೂ ಕಡಿಮೆ ಅನ್ನಿಸ್ತು ಅಂತಂದರೆ ನೀವು ಎಣ್ಣೆ ಬದಲು 1 ಸ್ಪೂನು ಅರ್ಧ ಸ್ಪೂನು ತುಪ್ಪ ಹಾಕಿಬಿಟ್ಟು ಅನ್ನಕ್ಕೆ ಕಲಸಿ ಮಾಡಿ ಬಾಕ್ಸಿಗೂ ತೊಗೊಂಡೋಗ್ಬೋದು, ಬೆಳಗಿನ ಟಿಫನ್ಗೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ನಾನು ಅನ್ನಕ್ಕೆ ಕಲಸ್ಬಿಟ್ಟು ತೋರಿಸ್ತೀನಿ. ನೋಡಿ ಈ ಥರ ಬಂದಿದೆ. ನಾನು ಕಲಸಿ ಎಲ್ಲ ಆದಮೇಲೆ ನೀವು ಮಾಡಿ ನೋಡಿ ಮನೇಲಿ ಯಾವ ಥರ ಬರುತ್ತೆ ಅಂತ, ಹೇಗಾಗಿದೆ ಟೇಸ್ಟು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.